Hello everyone, welcome back to Ramya vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಿಮ್ಗೀಗಾಗಲೇ ಗೊತ್ತಿರೋ ಹಾಗೆ ಇದು ಹಬ್ಬದ ವ್ಲಾಗು, ವರಮಹಾಲಕ್ಷ್ಮಿ ಹಬ್ಬದ್ದು. ಕಾಮನ್ ಆಗಿ ಎಲ್ಲರ ಮನೆಯಲ್ಲೂ ಹಬ್ಬದ ಹಿಂದಿನ ದಿನ ಈ ಪ್ರೋಗ್ರಾಮ್ ಇದ್ದೇ ಇರುತ್ತೆ ಅಲ್ಲ, ಎಲ್ಲರ ಮನೆಯಲ್ಲೂ ಹೂವು ಕಟ್ಟೋದು. ಹಾಗೆ ನಾವು ಕೂಡ ಹಬ್ಬಕ್ಕೆ ಹೂವನ್ನ ತಂದಿದ್ವಿ, ಎಲ್ಲರೂ ಕೂತ್ಕೊಂಡು ಕಟ್ತಾ ಇದ್ದೀವಿ. ಮೇಯ್ನ್ ಹಬ್ಬಗಳು ಅಂತ ಹೇಳಿದ್ರೆ ದವಳ ಇರಲೇಬೇಕಲ್ವ. ದವಳ ಇಟ್ಟರೆ ಏನೋ ಒಂಥರ ಅದರ ಫ್ರ್ಯಾಗ್ರೆನ್ಸ್ಗೆ ತುಂಬ ಇಷ್ಟ ಆಗುತ್ತೆ, ದೇವ್ರಿಗೆ ಪ್ರಿಯಕರವಾಗಿದ್ದು ಅಂತಲೂ ಹೇಳ್ತಾರೆ. ಈಗ ಹೂವಿನ ರೇಟ್ ಆದರೆ ಒಂದು ರೇಂಜ್ ಆಗೋಗಿದೆ. ಹೂವನ್ನೆಲ್ಲನೂ ಕಟ್ಟಿಟ್ಟು ಮಲಗಿದ್ವಿ, ತುಂಬಾ ಲೇಟಾಯಿತು ಮಲಗೋ ಅಷ್ಟೊತ್ತಿಗೆ. ಹಾಗೆ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೊಳಿದ್ದೀವಿ. ಹಬ್ಬ ಅಂದರೆ ಇದು ಕಾಮನ್ನೇ ಅಲ್ವಾ, ಎಲ್ಲರ ಮನೆಯಲ್ಲೂ ತುಂಬ ಅರ್ಲಿಯಾಗಿ ಎದ್ದೊಳ್ತಾರೆ. ಹಾಗೆ ನಾಲ್ಕು ಗಂಟೆಗೇ ಎದ್ದು ಸ್ನಾನ ಮಾಡಿ ದೇವ್ರ ಫೋಟೋಸ್ ಎಲ್ಲನೂ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದಾರೆ ನಮ್ಮಕ್ಕ. ಈಗ ಫ್ರೂಟ್ಸ್ ಎಲ್ಲನೂ ಅರೇಂಜ್ ಮಾಡ್ಕೋತಿದ್ದಾರೆ. ನಮ್ಮ ಮನೇಲಿ ನಾವು ಮಾಡೋದು ಸಿಂಪಲ್ಲಾಗೇ ಮಾಡ್ತೀವಿ, ನಾವು ಲಕ್ಷ್ಮೀನೇನು ಕೂರ್ಸಲ್ಲ. ಫ್ರೂಟ್ಸು ಸ್ವೀಟ್ಸು ಇದೆಲ್ಲನೂ ಇಡ್ತೀವಿ, ಬಟ್ ಲಕ್ಷ್ಮಿ ಕೂರಿಸೋದು ನಾವಿನ್ನೂ ಕೂರಿಸ್ತಾ ಇಲ್ಲ ನಮ್ಮ ಮನೇಲಿ. ಹಾಗೆ ಯಾವಾಗಲೂ ಹೇಗೆ ಮಾಡ್ತೀವೋ ಅದೇ ಥರನೇ ಮಾಡ್ತಾಯಿದ್ದೀವಿ ಈಗ. ಹಾಗೆ ಎಲ್ಲ ಫ್ರೂಟ್ಸ್ನೂ ಅರೇಂಜ್ ಮಾಡ್ತಾಯಿದ್ದಾರೆ ಅಕ್ಕ. ಬರೀ ಫ್ರೂಟ್ಸ್ ಹಾಗೆ ಇಡೋದಕ್ಕಿಂತನೂ ಅದ್ರ ಮೇಲೊಂದು ಹೂವು ಇಟ್ಟರೆ ಅಲಂಕಾರವಾಗಿ ಚೆನ್ನಾಗಿ ಕಾಣುತ್ತೆ ಅಂತ ಈ ಥರ ಹೂವಕ್ಕೆ ಅರಿಶಿನ ಕುಂಕುಮ ಇಟ್ಟು ಈ ಥರ ಇಟ್ಟರೆ ಚೆನ್ನಾಗಿ ಕಾಣುತ್ತೆ ಅಂತ ಆ ಥರ ಇಡ್ತೀವಿ ಯಾವಾಗ್ಲೂ. ಹಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮ ಮನೇಲಿ ಡ್ರೈ ಫ್ರೂಟ್ಸ್ ಆದರೆ ಕಂಪಲ್ಸರಿ ಇಟ್ಟಿರ್ತೀವಿ ನಾವು ಇಯರ್ ಇಯರೂ. ಹಾಗೆ ಈ ಥರ ಒಂದು ನಾಲ್ಕೈದು ವಿಧವಾದ ಡ್ರೈ ಫ್ರೂಟ್ಸ್ನು ಕೂಡ ಈ ಥರನೇ ಬೌಲಲ್ಲಿ ಅರೇಂಜ್ ಮಾಡಿ ಇಡ್ತಾ ಇದ್ದಾರೆ. ನಿಮಗೆ ಡ್ರೈ ಫ್ರೂಟ್ಸಲ್ಲಿ ಯಾವ ಫ್ರೂಟ್ ಇಷ್ಟ ಅಂತ ಕಾಮೆಂಟ್ ಮಾಡಿ. ಎಲ್ಲನೂ ಅರೇಂಜ್ ಮಾಡ್ತಾಯಿದ್ವಿ. ನಮ್ಮ ಮಿಲ್ಕಿ ನೋಡಿ ಫೋರ್ ಓ ಕ್ಲಾಕ್ಗೆ ಎದ್ಬಿಟ್ಟಿದ್ದಾಳೆ ಹಬ್ಬ ಮಾಡೋಕ್ಕೆ ಅನಿಸುತ್ತೆ. ಯಾರಾದರೂ ಎದ್ದಿದ್ರೆ ಸಾಕು ಮನೇಲಿ, ಅವಳು ದಿಢೀರಂತ ಎದ್ದು ಕೂತ್ಕೊಬಿಟ್ಟಿರ್ತಾಳೆ. ಹಾಗೆ ದೇವ್ರ ಮುಂದೆ ಒಂದು ಪಂಚೆನ ಹಾಕಿ ಅದ್ರ ಮೇಲೆ ಫ್ರೂಟ್ಸ್ನ ಎಲ್ಲನೂ ಇಡ್ತಾ ಇದ್ದಾರೆ ನಮ್ಮಕ್ಕ. ಕೆಳಗಡೆ ಇಡಬಾರ್ದು, ಅದರಿಂದ ಯಾವುದಾದ್ರೂ ಪರವಾಗಿಲ್ಲ ಒಂದು ಕ್ಲಾತ್ನ ಹಾಕಿರಬೇಕು. ಸೊ ನಾವು ವೈಟ್ ಕಲರ್ ಚೆನ್ನಾಗಿರುತ್ತೆ ಅಂತ ಹೇಳಿ ಇದನ್ನು ಚೂಸ್ ಮಾಡಿ ಹಾಕ್ಕೊಂಡಿದ್ದೀವಿ. ಹಾಗೆ ದೇವ್ರಿಗೆ ಸೀರೆನ ತೊಗೊಂಡಿದ್ವಿ ಹಬ್ಬಕ್ಕೆ, ಅದನ್ನು ಕೂಡ ದೇವ್ರಿಗೆ ಬಾಗಿನ ಥರ ಅಲ್ಲಿ ಇಡಬೇಕು, ಅದನ್ನು ಕೂಡ ಇಟ್ಟಿದ್ದಾರೆ. ಬಳೆ, ಅರಿಶಿನ ಕುಂಕುಮ, ಸೀರೆ, ಹಾಗೆ ಫ್ರೂಟ್ಸು. ಈಗ ಪೈನಾಪಲ್ನ ಇಡ್ತಾ ಇದ್ದಾರೆ. ಅದ್ರದ್ದು ಕೆಳಗಡೆ ಒಂದು ಚಿಕ್ಕ ಚಿಕ್ಕ ಎಲೆಗಳಿತ್ತು, ಅದನ್ನು ಕೂಡ ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದಾರೆ. ಯಾಕಂದರೆ ಅದು ಕೆಳಗಡೆ ಕುತ್ಕೊಳ್ಳಲ್ಲ ಅಲ್ಲ, ಬಿದ್ದೋಗ್ತಾ ಇರುತ್ತೆ. ಅದರಿಂದ ಈ ಥರ ಒಂದು ಬೌಲಲ್ಲಿ ಅಕ್ಕಿನ ಹಾಕಿ ನಿಲ್ಲಿಸಿದ್ರೆ ಚೆನ್ನಾಗಿರುತ್ತೆ ಇದು ಈ ಥರ ಇಟ್ಟರೆ ಅಂತ ಹೇಳಿ ಎರಡು ಆ ಕಡೆ ಒಂದು ಈ ಕಡೆಗೊಂದು ಅರೇಂಜ್ ಮಾಡೋಕ್ಕೆ ಈ ಥರ ಸೆಟ್ ಮಾಡ್ತಾ ಇದ್ದಾರೆ.
ಅದಕ್ಕೂ ಕೂಡ ಈ ಥರ ಹೂವನ್ನ ಸೆಟ್ ಮಾಡಿ ಇಟ್ಟು ಅದರಲ್ಲಿ ಅರಿಶಿನ ಕುಂಕುಮನ ಇಡ್ತಾ ಇದ್ದಾರೆ. ಇದು ಯಾಕಪ್ಪ ಅಂತ ಹೇಳಿದ್ರೆ ನೋಡೋಕೆ ಸ್ವಲ್ಪ ಕಲರ್ಫುಲ್ಲಾಗಿ ಕಾಣುತ್ತಲ್ಲ, ಅಲಂಕಾರ ಚೆನ್ನಾಗಿರಲಿ ಅಂತ ಆ ಥರ ಇಡ್ತಾ ಇದ್ದೀವಿ ಅಷ್ಟೇ. ಧವಳನ ಅದ್ರ ಜೊತೆಲೇ ಸ್ವಲ್ಪ ಸ್ವಲ್ಪ ಸೆಟ್ ಮಾಡಿ ಇಡ್ತಾ ಇದ್ದಾರೆ. ಇದು ಸ್ಮೆಲ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ದೇವ್ರಿಗೆ ಪ್ರೀತಿ ಪಾತ್ರವಾಗಿರೋದು ಅಂತಲೂ ಹೇಳ್ಬೋದು. ಹಾಗೆ ದೇವ್ರ ನೈವೇದ್ಯಕ್ಕೆ ಅಂತ ಹೇಳಿ ನಾವು ಸ್ವೀಟ್ ಪೊಂಗಲ್ನ ಪ್ರಿಪೇರ್ ಮಾಡಿದ್ವಿ. ಪ್ರಿಪೇರ್ ಮಾಡ್ಕೊಳ್ಳೋದು ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, because ಅಂದರೆ ನಮ್ಮಿಲ್ಲಿ ನಾಡ್ಸೋದ್ರಲ್ಲೇ ಟೈಮೆಲ್ಲನೂ ಹೊರಟೋಯ್ತು. ಇದು ಪೊಂಗಲ್ ಯಾಕೆ ಮಾಡಿದ್ದೀವಿ, ಪೊಂಗಲ್ನೇ ಮಾಡಿದ್ದೀವಿ ಅಂದರೆ ಶ್ರೀ ಮಹಾಲಕ್ಷ್ಮಿಗೆ ಇಷ್ಟವಾಗಿರೋ ತಿನಿಸು ಅಂತ ಹೇಳಿದ್ರೆ ಸ್ವೀಟ್ ಪೊಂಗಲ್. ಅದಕ್ಕೆ ನಾವು ಸ್ವೀಟ್ ಪೊಂಗಲ್ನ ಪ್ರಿಪೇರ್ ಮಾಡಿದ್ದೀವಿ. ವರ್ಷ ವರ್ಷ ಕೂಡ ವರಮಹಾಲಕ್ಷ್ಮಿ ಹಬ್ಬದ ದಿನ ನಾವು ಸ್ವೀಟ್ ಪೊಂಗಲ್ನ ಕಂಪಲ್ಸರಿ ಮಾಡಿರ್ತೀವಿ. ಜಾಸ್ತಿ ಮಾಡದೆ ಹೋದ್ರೂ ಎಡೆ ಹಾಕೋಕ್ಕೆ ಚಿಕ್ಕ ಪ್ರಮಾಣದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಮಾಡಿದ್ರೂ ಸಾಕು. ಹಾಗೆ ಇಲ್ಲಿ ರಂಗೋಲಿ ಹಾಕ್ತಾ ಇದ್ದಾರೆ ನಮ್ಮಕ್ಕ. ಲಕ್ಷ್ಮಿಗೆ ಇಷ್ಟ ಆಗಿರೋ ಫ್ಲವರ್ ಅಂದರೆ ಲೋಟಸ್ ಅಲ್ವಾ, ಅದಕ್ಕೆ ನಾವು ಇಲ್ಲಿ ಲೋಟಸ್ನೇ ಬ ಹಾಕ್ತಾ ಇದ್ದೀವಿ ರಂಗೋಲಿ. ನಿಮ್ಗೆ ಯಾರಿಗೆಲ್ಲ ಗೊತ್ತಿಲ್ಲ, ನೀವು ಕೂಡ ನೆಕ್ಸ್ಟ್ ಇಯರಿಂದನೂ ಈ ಥರ ಸ್ವೀಟ್ ಪೊಂಗಲ್ನ ಟ್ರೈ ಮಾಡಿ. ಹಾಗೆ ಬಂದಿರೋ ಮುತ್ತೈದೆಗಳಿಗೆ ಸ್ವೀಟ್ ಪೊಂಗಲ್ನ ಕೂಡ ಕೊಡಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಹಾಗೆ ಬೆಳಕಾಗೆ ಹೋಯಿತು ಅದೆಲ್ಲ ಅರೇಂಜ್ ಮಾಡ್ಕೊಂಡು ಮಾಡೋ ಅಷ್ಟೊತ್ತಿಗೆ. ಹಾಗೆ ಹಬ್ಬಗಳು ಅಂತ ಹೇಳಿದ್ರೆ ಮೇಯ್ನ್ ನಮಗೆ ರಂಗೋಲಿನೇ ಅಲ್ವಾ ಇಂಪಾರ್ಟೆಂಟು. ನಮ್ಮ ಇಂಡಿಯನ್ ಕಲ್ಚರೇ ಹಾಗಲ್ವಾ, ತುಂಬ ಚೆನ್ನಾಗಿರುತ್ತೆ. ಯಾವುದೇ ಹಬ್ಬ ಆಗಲಿ ಈ ಥರ ರಂಗೋಲಿಗಳು ಹಾಕಿ ಸೆಲೆಬ್ರೇಟ್ ಮಾಡೋದು ಅಂದರೆ ಏನೋ ಒಂಥರ ಖುಷಿ. ಹಾಗೆ ನಮ್ಮ ಪಕ್ಕದ ಮನೆಯಲ್ಲಿರೋರು ರಂಗೋಲಿನ ಹಾಕಿರೋದು ಇದು ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ನೋಡಿ, ಸಿಂಪಲ್ಲಾಗಿ ಬಟ್ ಚೆನ್ನಾಗಿ ಹೈಲೈಟ್ ಆಗ್ತಾ ಇದೆ. ರಂಗೋಲಿ ಹಾಕಿದ ಎಲ್ಲನೂ ಮುಗೀತು. ಈಗ ನೋಡಿ ಯಾವ ಥರ ಅರೇಂಜ್ ಮಾಡಿದ್ದೀವಿ ಅಂತ ಸಿಂಪಲ್ಲಾಗಿ. ನಾವು ಫಸ್ಟಿಂದನೂ ಇದೇ ಥರನೇ ಮಾಡೋದು ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಲಕ್ಷ್ಮಿನ ಕೂರಿಸಲ್ಲ, ಈ ಥರ ಫ್ರೂಟ್ಸು ಇದೆಲ್ಲನೂ ಇಟ್ಟು ಸಿಂಪಲ್ಲಾಗಿ ಪೂಜೆ ಮಾಡ್ಕೋತೀವಿ. ನಿಮ್ಮಲ್ಲಿ ಎಷ್ಟು ಜನ ಈ ಥರ ನಾವು ಮಾಡೋ ಥರ ಹಬ್ಬನ ಸೆಲೆಬ್ರೇಟ್ ಮಾಡ್ಕೋತೀರಾ, ಲಕ್ಷ್ಮಿನ ಕೂರಿಸ್ದೆ ಹಾಗೆ ಪೂಜೆ ಮಾಡಿ ಕಾಮೆಂಟ್ ಮಾಡಿ. ಈಗ ಪೂಜೆ ಮಾಡ್ತಿದ್ದಾರೆ ಅಕ್ಕ.
ಪೂಜೆ ಮಾಡ್ತಾ ಇದ್ದಾರೆ ನೋಡಿ ಇಲ್ಲಿ. ಹಾಗೆ ಎಡೆನ ಹಾಕಿದ್ದೀವಿ ಚಿಕ್ಕದಾಗಿ ಸ್ವೀಟ್ ಪೊಂಗಲ್ನ. ನಿಮ್ಗೆ ಯಾವ ಥರ ಕಾಣ್ತಿದೆ ಫೋಟೋಗೆ ನನಗೆ ಗೊತ್ತಿಲ್ಲ, ಬಟ್ ನಾವು ಚೂಸ್ ಮಾಡ್ಕೊಂಡಿರೋ ಬೆಲ್ಲ ವೈಟ್ ಕಲರ್ ಇತ್ತು ಸ್ವಲ್ಪ, ಅದು ಕಲರೇ ಬಂದಿಲ್ಲ. ಪೊಂಗಲ್ ಅಂತ ಗೊತ್ತೇ ಆಗಲ್ಲ, ಅದು ಬರೀ ವೈಟ್ ರೈಸ್ ಅಂತ ಅನ್ಕೋಬೋದು. ಪೂಜೆ ಎಲ್ಲನೂ ಮುಗೀತು. ಹಾಗೆ ಆರತಿ ಮಾಡೋಕ್ಕೆ ಚಿಕ್ಕ ದೀಪಗಳನ್ನ ಅಂಟಿಸ್ಕೊಂಡು ಆರತಿ ಮಾಡ್ತಾಯಿದ್ದಾರೆ ಅಕ್ಕ ಈಗ. ಹಾಗೆ ನಾನು ಮಾರ್ನಿಂಗ್ ಸ್ವಲ್ಪ ಬೇಗನೆ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ಈಗ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡಿ ಆಫೀಸ್ಗೆ ಹೋಗಬೇಕು ಅಂತ ಹೇಳಿ. ಟುಡೇ ನಮಗೆ ಲೀವ್ ಇರಲಿಲ್ಲ. ಹಾಗೆ ಅಕ್ಕ ಬಾಗಿನ ಕೊಡೋಕ್ಕೆ ರೆಡಿ ಮಾಡಿದರು. ಎಲೆ ಅಡಿಕೆ, ಬಾಳೆಹಣ್ಣು ಎಲ್ಲನೂ. ಹಬ್ಬಗಳಂದರೆ ಇದು ಕಂಪಲ್ಸರಿ ಅಲ್ವಾ ಎಲ್ಲರ ಮನೆಯಲ್ಲೂ. ಮೊದಲು ನಮ್ಮ ಸ್ವೀಟಿಗೆ ಈಗ ಬಾಗಿನ ಕೊಡ್ತಾಯಿದ್ದಾರೆ, ಅರಿಶಿನ ಕುಂಕುಮ ಇಟ್ಟು ಅವಳಿಗೆ. ಮನೆಯಲ್ಲಿರೋ ಚಿಕ್ಕ ಲಕ್ಷ್ಮಿ ಕೂಡ ಕೊಡ್ತಾಯಿದ್ದಾರೆ. ಹಾಗೆ ಹಾಗೆ ನಮ್ಮ ಅಜ್ಜಿಗೂ ಕೂಡ ಬಾಗಿನ ಕೊಡ್ತಾಯಿದ್ರು ಅರಿಶಿನ ಕುಂಕುಮ ಇಟ್ಟು. ಅವಳು ಕೊಡ್ತಾಯಿದ್ರೆ ನಮ್ಮ ಮಿಲ್ಕಿ ಲುಕ್ ನೋಡಿ ಯಾವ ಥರ ನೋಡ್ತಾ ಇದ್ದಾಳೆ, ಸುಮ್ಮನೆ ಡೀಪಾಗಿ ಅಬ್ಸರ್ವ್ ಮಾಡ್ತಾ ಇರ್ತಾಳೆ. ಬೆಳಗ್ಗೆ ಮನೇಲಿರೋರಿಗೆ ಬಾಗಿನ ಕೊಟ್ಟರು. ಮತ್ತು ನಾನು ಆಫೀಸ್ಗೆ ಹೋಗಿ ಬಂದು ಈವ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನಗೆ ನನ್ನ ಮಗಳು ಕೊಡ್ತಾಯಿದ್ದಾಳೆ ಅರಿಶಿನ ಕುಂಕುಮ ಎಲ್ಲನೂ ಅವಳೇ ಇಟ್ಟು ಸಾಯಂಕಾಲ. ನಮ್ಮ ಸ್ವೀಟಿ ಚಿಕ್ಕ ಮಗಳಿದ್ದಾಗ್ಲಿಂದನೂ ಅಷ್ಟೇ, ನಮ್ಮ ಮನೇಲಿ ಏನೇ ಫಂಕ್ಷನ್ಸ್ ಆಗಲಿ ಅವಳೇ ಈ ಥರ ಎಲ್ಲನೂ ಮಾಡಬೇಕಂತ ಅವಳಿಗೆ ತುಂಬಾ ಇಷ್ಟ. ಅವಳೇ ಅರಿಶಿನ ಕುಂಕುಮ ಕೊಡಬೇಕು, ಅವಳೇ ಬಾಗಿನ ಕೊಡಬೇಕು ಅಂತ. ಹಾಗೆ ಬಾಗಿನ ಕೂಡ ಕೊಟ್ಟಳು ನನಗೆ. ಹಾಗೆ ನಮ್ಮ ಪಕ್ಕದ ಫ್ಲ್ಯಾಟಲ್ಲಿರೋರ್ಗೂ ಕೂಡ ಕರೆದು ಸಾಯಂಕಾಲ ಅರಿಶಿನ ಕುಂಕುಮ ಕೊಟ್ಟು ಹಾಗೆ ಬಾಗಿನನ ಕೊಟ್ವಿ. ನಾವು ಹಳೆ ಮನೇಲಿ ಇದ್ದಿದ್ದ ಕಡೆ ಆದರೆ ತುಂಬ ಜನಕ್ಕೆ ಕರೆದು ಕೊಡ್ತಾಯಿದ್ವಿ ಹಬ್ಬದ ದಿನ. ಬಟ್ ಇಲ್ಲಿ ಇನ್ನೂ ಬಂದಿರೋದು ಹೊಸ್ದಾಗಲ್ವ, ತುಂಬ ಜನಕ್ಕೆ ಇನ್ವೈಟ್ ಮಾಡಿಲ್ಲ. ಅಕ್ಕಪಕ್ಕ ಇರೋ ಮನೆಗಳವ್ರಿಗೆ ಮಾತ್ರನೇ ಹೇಳಿ ಅವ್ರಿಗೆ ಮಾತ್ರ ಬಾಗಿನ ಕೊಟ್ಟಿದ್ದಾಯಿತು. ಹಾಗೆ ಅವ್ರಿಗೂ ಕೂಡ ಬಾಗಿನನ ಕೊಟ್ವಿ.
ಹಾಗೆ ಕುಂಕುಮದ ನೀರು ಹಾಕಿ ಸ್ವಲ್ಪ ಕೆಂಪು ನೀರನ್ನ ಮಾಡಿಕೊಂಡು ಅದರಲ್ಲಿ ಎಲೆ ಅಡಿಕೆನ ಇಟ್ಟು ದೇವ್ರಿಗೆ ಈ ಥರ ದೃಷ್ಟಿನ ತೆಗಿಬೇಕು. ಇದು ಮಾಡಬೇಕಾಗಿರೋದು ಪೂಜೆ ಎಲ್ಲ ಮುಗಿದು ಸಾಯಂಕಾಲ ನೈಟಲ್ಲಿ ಮಾಡಬೇಕು. ಯಾಕಂದರೆ ತುಂಬ ಜನ ನೋಡಿರ್ತಾರೆ, ನಾವೂ ನೋಡಿರ್ತೀವಲ್ಲ, ಹಾಗೆ ಇದ್ದರೆ ಚೆನ್ನಾಗಿರಲ್ಲ. ದೇವ್ರಿಗೆ ದೃಷ್ಟಿನ ತೆಗಿಬೇಕು ಅಂತ ದೃಷ್ಟಿನ ಈ ಥರ ತೆಗಿತಾರೆ. ಈ ಥರ ಮಾಡೋದ್ರಿಂದ ಎಷ್ಟು ಜನ ನೋಡಿದರೂ ಕೂಡ ಬೆಳಗ್ಗೆಯಿಂದ ತುಂಬ ಜನ ನೋಡಿರ್ತಾರಲ್ವ, ಎಲ್ಲ ದೃಷ್ಟಿನೂ ಹೋಗಲಿ ಅಂತ ಹೇಳಿ ಈ ಥರ ಮಾಡ್ತಾರೆ. ಆ ನೀರನ್ನ ಈ ಥರ ಬಾಗ್ಲ ಹತ್ರ ಬೆಳಗ್ಬಿಟ್ಟು ಅಲ್ಲಿ ಸ್ವಲ್ಪ ಹಾಕಿ ಮತ್ತೆ ಕೆಳಗಡೆ ಹಾಕ್ತಾರೆ ರೋಡಲ್ಲಿ. ಈ ಹಬ್ಬಕ್ಕೆ ಕೂಡ ನಾವು ಒಬ್ಬಟ್ಟನ್ನ ಪ್ರಿಪೇರ್ ಮಾಡಿದ್ವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಸಿಂಪಲಾಗಿ ನಾವು ಹಬ್ಬನ ಯಾವ ಥರ ಆಚರಿಸಿದ್ವಿ ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಲ್ಲಿ ಸಿಗೋಣ. Thank you all.